ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಸೋಮವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಸೋಮವಾರ ಬೆಳಗ್ಗೆ ಎದ್ದ ತಕ್ಷಣವೇ ಪುನರ್ಪುಳಿ ಹಣ್ಣನ್ನು ನೆನೆ ಹಾಕ್ತಾ ಇದ್ದೀನಿ. ಕಾರಣ ಏನಂದರೆ ಸ್ವಲ್ಪ ತಲೆನೋವು ಬಂದಿದೆ, ಅಂದರೆ ಒಂದೇ ಸೈಡ್ ತಲೆನೋವು ಬರುತ್ತಲ್ಲ ಆ ಥರ ಬಂದಿದೆ. ಈ ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ತಲೆನೋವು ಕಡಿಮೆ ಆಗುತ್ತೆ. ಮತ್ತೆ ಒಂದು 3-4 ತಿಂಗಳು ಮಾತಾಡೋ ಹಾಗೆ ಇಲ್ಲ, ಮತ್ತೆ ತಲೆನೋವು ಬರೋದಿಲ್ಲ. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಸರ್ವೇ ಸಾಮಾನ್ಯ ಪುನರ್ಪುಳಿ ಜ್ಯೂಸು ಎಲ್ಲ ಕಡೆಯೂ ಸಿಗುತ್ತೆ. ಅದಕ್ಕಿಂತ ಈ ಥರ ಪ್ರಾವಿಸನ್ ಸ್ಟೋರ್ಗಳಲ್ಲೆಲ್ಲ ಸಿಗುತ್ತೆ. ಈ ಥರ ಸಿಪ್ಪೆ ಪುನರ್ಪುಳಿ ಹಣ್ಣಿನ ಸಿಪ್ಪೆ ಕೊಡಿ ಅಂದರೆ ಸಾಕು, ಕೊಟ್ಟೇ ಕೊಡ್ತಾರೆ. ಅದನ್ನು ತಂದು ನೀಟಾಗಿ ತೊಳೆದು ಅದನ್ನು ಕುದಿಸಿ ನೀರಲ್ಲಿ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಇದರಿಂದ ಸಾರು ಮಾಡ್ಕೋಬೋದು, ರಸಂ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗೆ ರಾಗಿ ಮಾಲ್ಟು ಮನೆಯವ್ರಿಗೆ ಕೊಟ್ಟು ಉಳಿದಿತ್ತು, ಅದನ್ನು ಸಹ ಒಂದು ಮಿಳ್ಳೆಲೆನಲ್ಲಿ ಎತ್ತಿಡ್ತಾ ಇದ್ದೀನಿ. ಹಾಗೆಯೇ ನೆನೆ ಎಲ್ಲ ದೋಸೆ ನೆನೆ ಹಾಕಿದ್ನಲ್ಲ, ತಡಿ ಬೇಗ ಬೇಗ ಆಲೂಗೆಡ್ಡೆ ಪಲ್ಯ ಮಾಡಿಬಿಡೋಣ ಅಂತಂದ್ಬಿಟ್ಟು ಆಲೂಗೆಡ್ಡೆ ಎಲ್ಲನೂ ಬೇಯಿಸಿಟ್ಟಿದೆ. ಅದನ್ನೆಲ್ಲ ಸಿಪ್ಪೆ ಸುಲಿದು ನೀಟಾಗಿ ಪಲ್ಯ ಮಾಡ್ಕೊಂಬಿಡೋಣ ಅಂತೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಸರ್ವೇ ಸಾಮಾನ್ಯ ಸೋಮವಾರ ಅಂದ ತಕ್ಷಣವೇ ವಾರದ ಮೊದಲನೇ ದಿನ ಅನ್ನೋದು ಒಂದು ಕಿರಿಕಿರಿ ಇರುತ್ತೆ. ಇನ್ನೊಂದು ಸೋಮವಾರ ಅಂತಂದರೆ ವಾರಗಳು ಶುರುವಾಗುತ್ತೆ. ವಾರಗಳು ಇಲ್ಲದಿರೋ ದಿನ ಯಾವುದಿದೆ? ಸೋಮವಾರ ಮಾಡೋದು, ಮಂಗಳವಾರ ಇದೆ, ಗುರುವಾರ ಇದೆ, ಶುಕ್ರವಾರ, ಶನಿವಾರ, ಇವೆಲ್ಲವೂ ನಮ್ಮ ಮನೆ ದೇವರುಗಳ ವಾರ. ಒಂದು ತಂದೆ ಮನೆ ದೇವರು, ಇನ್ನೊಂದು ಗಂಡನ ಮನೆ ದೇವರು, ಇನ್ನೊಂದು ನನ್ನ ಇಷ್ಟ ದೈವವಾದ ಶ್ರೀ ದತ್ತಪ್ಪನ ವಾರ. ಹಾಗಾಗಿ ಸರ್ವೇ ಸಾಮಾನ್ಯ ವಾರಗಳಲ್ಲಿ ನಾನ್ ವೆಜ್ಜು ಗುರುವಾರ ಮತ್ತು ಸೋಮವಾರ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ನಾನ್ ವೆಜ್ಜು ತಿನ್ನೋದಿಲ್ಲ. ಯಾಕೆ ನಾನ್ ವೆಜ್ ತಿನ್ನೋದಿಲ್ಲ ಅಂತಂದರೆ ಒಳ್ಳೇದಾಗೋದಿಲ್ಲ. ನಾನು ಹುಟ್ಟಿದ ದಿನ ಅಮಾವಾಸ್ಯೆ ಹುಣ್ಣಿಮೆ ಮತ್ತು ಗುರುವಾರ ದಿನ ಖಂಡಿತವಾಗ್ಲೂ ನಾನ್ ವೆಜ್ ಅಂತೂ ಮುಟ್ಟೋಕ್ಕೆ ಹೋಗೋದಿಲ್ಲ. ಮೊದಲಿಂದನೂ ಅದು ಅಭ್ಯಾಸ. ರೀಸೆಂಟಾಗಂತೂ ಖಂಡಿತ ಅಭ್ಯಾಸ ಮಾಡಿಕೊಂಡಿಲ್ಲ. ನಾನು ಭೂಮಿ ಮೇಲೆ ಹೇಗೆ ಬಂದನೋ ಆವಾಗಲಿಂದನೂ ಅಜ್ಜಿ ಅದೊಂದು ಅಭ್ಯಾಸನ ಬೆಳೆಸ್ಬಿಟ್ಟಿದ್ದಾರೆ. ನಮ್ಮ ಅಜ್ಜಿ ಮನೇಲೂ ಆ ಥರ ಮಾಡ್ತಾನೆ ಇರಲಿಲ್ಲ. ಈ ಥರ ಮಾಡೋದ್ರಿಂದ ನಾವು ಹುಟ್ಟಿದ ವಾರ ತಿನ್ನಬಾರ್ದು, ತಿಂದರೆ ಕೆಡುಕಾಗುತ್ತೆ ಅನ್ನೋದೊಂದು ರೀಸನ್ ಇತ್ತು. ಆ ಕಾರಣಕ್ಕೋಸ್ಕರ ತಿನ್ನೋದಿಲ್ಲ. ಹಾಗೆ ಮದ್ದಿನ ಬಗ್ಗೆ ಕೇಳಿದ್ರಿ. ಮದ್ದು ನಾವು ಏಲಕ್ಕಿ ಕಾಯಿನ ನಾವು ಪರ್ಸೊಳಗಡೆ ಎಲ್ಲೇ ಹೋದ್ರೂ ಇಟ್ಕೊಂಡು ಹೋಗಬೇಕು. ಯಾರ ಮನೇಲಿ ಊಟ ಮಾಡಿದ್ರೂ ಏಲಕ್ಕಿ ಕಾಯಿ ತಿನ್ನಬೇಕು ಅಂತ ಹೇಳಿದ್ದೆ. ಊಟ ಮಾಡಿ 2 ನಿಮಿಷ ಬಿಟ್ಟು ನೀವು ತಕ್ಷಣವೇ ಏಲಕ್ಕಿ ಕಾಯಿನ ತಿನ್ನಿ, ಖಂಡಿತ ಒಳ್ಳೆಯದಾಗುತ್ತೆ. ಮದ್ದು ಹಾಕಿರೋದನ್ನು ತಡೆಯೋದಕ್ಕೆ ಆಗೋದಿಲ್ಲ. ಆದರೆ ಮದ್ದು ಹಾಕಿದರೆ ಅಂತ ಅಂದ್ಕೊಂಡು ಮನಸ್ಸಲ್ಲಿ ಒಂಚೂರು ಏನೇ ತಿನ್ನೋ ಪದಾರ್ಥನೂ ಸ್ವಲ್ಪ ಕೆಳಗಡೆ ಹಾಕ್ಬಿಟ್ಟು ತಿಂದರೆ ಖಂಡಿತ ಮದ್ದು ತಾಕೋದಿಲ್ಲ ಅಂತಲೇ ಹೇಳ್ತೀನಿ. ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಮದ್ದು ಹಾಕಿದರೋ ಹಾಕಿಲ್ವೋ ಅಂತ ಗೊತ್ತಾಗಬೇಕು ಅಂತಂದರೆ ಅದು ಸಿಮ್ಟಮ್ಸ್ ಏನು ಗೊತ್ತಾ? ಹೊಟ್ಟೆ ಊದ್ಕೊಳ್ಳೋದು, ಊಟ ಸೇರೋದಿಲ್ಲ, ವಾಂತಿ ಆಗೋದು, ಒಂದು ಅರ್ಧ ಇಡ್ಲಿ ಅಲ್ಲ ಕಾಲು ಭಾಗ ಇಡ್ಲಿನೂ ತಿನ್ನೋಕ್ಕಾಗೋದಿಲ್ಲ, ಒಂಥರ ಹೊಟ್ಟೆ ಎಲ್ಲ ತೊಳಸ್ದಂಗಾಗುತ್ತೆ, ವಾಂತಿ ಬರಲ್ಲ. ಕೆಲವೊಬ್ಬರಿಗೆ ವಾಂತಿ ಆಗುತ್ತೆ, ಕೆಲವರಿಗೆ ಭೇದಿ ಆಗುತ್ತೆ, ಇನ್ನು ಕೆಲವರಿಗೆ ಹೊಟ್ಟೆ ಉಬ್ಬರಿಸ್ಕೊಂಡಂಗೆ ಆಗುತ್ತೆ.
ಒಬ್ಬೊಬ್ಬರಿಗೆ ಒಂದೊಂದು ರೀತಿ. ಎದೆ ಹತ್ರ ಒತ್ತೋದು ರೀತಿ ಆಗೋದು, ಗಂಟ್ಲ ಹತ್ರ ಒತ್ತೋದು ರೀತಿ ಆಗೋದು, ಗ್ಯಾಸ್ಟ್ರಿಕ್ಕು ಆಗುತ್ತೆ, ಅದ್ರ ಲೆಕ್ಕಾಚಾರ ಬೇರೆ. ಬಟ್ ಮದ್ದು ಹಾಕಿದ್ರೆ ಈ ಥರ ಎಲ್ಲ ಸಿಮ್ಟಮ್ಸ್ಗಳಿರುತ್ತೆ. ಸ್ವಲ್ಪ ಏನಾದರೂ ಊಟ ಸೇರ್ತಾ ಇಲ್ಲ, ಏನೂ ಬೇಡ ಅನ್ನಿಸ್ತಾ ಇದೆ ಅಂದರೆ ಏನಿಲ್ಲಪ್ಪ, ರಾತ್ರಿ ಮಲಗಬೇಕಾದ್ರೆ ನೀವು ನಿಮ್ಮ ರೀಸಸ್ಗೆ ಒಂದು ಸ್ಪೂನಷ್ಟು ಹುರುಳಿಕಾಳನ್ನ ನೆನೆ ಹಾಕ್ಬಿಟ್ಟು ಮಲ್ಕೊಳ್ಳಿ. ಬೆಳಗ್ಗೆ ಎದ್ದು ನೋಡಿ, ಹುರುಳಿಕಾಳು ಏನಾದರೂ ಸಂಪೂರ್ಣವಾಗಿ ಕಪ್ಪಾಗಿತ್ತು ಅಂದರೆ ಮದ್ದಾಕಿದ್ದಾರೆ ಅಂತ ಅರ್ಥ. ಇಲ್ಲ ಏನೋ ಅಲ್ಲೊಂದು ಇಲ್ಲೊಂದು ಕಪ್ಪಾಗಿದೆ, ಇನ್ನು ಮಿಕ್ಕಿದ್ದೆಲ್ಲ ಚೆನ್ನಾಗೇ ಇದೆ ಅಂತಂದರೆ ಖಂಡಿತ ಮದ್ದಾಕಿಲ್ಲ ಅಂತ. ಸರ್ವೇ ಸಾಮಾನ್ಯ ಎಲ್ಲ ಕಡೆನೂ ಇವಾಗ ನುಗ್ಗೆ ಸೊಪ್ಪನ್ನು ಹಿಂಡ್ಬಿಟ್ಟು ಅಥವಾ ತುಂಬೆ ಸೊಪ್ಪನ್ನು ಅಂಗೈ ಮೇಲೆ ಹಿಂಡ್ಬಿಟ್ಟು ನೋಡ್ತಾರೆ. ಆ ಪ್ರೋಸೆಸ್ ತಪ್ಪು. ಯಾಕೆ ಅಂತಂದರೆ ಬಾಡಿ ಏನಾದರೂ ಹೀಟ್ ಜಾಸ್ತಿ ಆಗಿದ್ರೂ ಸಹ ಅದು ಮೊಸರು ಥರ ಆಗ್ಬಿಡುತ್ತೆ ನುಗ್ಗೆ ಸೊಪ್ಪಿನ ರಸ ಮತ್ತು ತುಂಬೆ ಸೊಪ್ಪಿನ ರಸ. ಅದು ಪ್ರೋಸೆಸ್ಸಲ್ಲಿ ಮದ್ದು ಹಾಕಿದಾರ ಹಾಕಿಲ್ವಾ ಅಂತ ಖಂಡಿತ ಗೊತ್ತಾಗೋದಿಲ್ಲ. ನಿಮ್ಗೆ ಕರೆಕ್ಟಾಗಿ ರಿಸಲ್ಟ್ ಬೇಕು ಅಂತಂದರೆ ಹುರುಳಿಕಾಳಲ್ಲಿ ನೀವು ಚೆಕ್ ಮಾಡಿದ್ರಂತೂ 100ಕ್ಕೆ 100ಕ್ಕೆ 100% ಗ್ಯಾರಂಟಿ ರಿಸಲ್ಟ್ ಗೊತ್ತಾಗುತ್ತೆ. ಮೊದಲೆಲ್ಲ ನಮ್ಮವ್ವ ಸೀಗೆಕಾಯಿ ಬೀಜ ಅದನ್ನು ನೆನೆ ಹಾಕ್ತಿದ್ರು. ಮದ್ದು ಹಾಕಿದರೆ ನೆನೀತಾ ಇರಲಿಲ್ವಂತೆ, ಹಾಗೆ ಕುತ್ಕೋತಿದ್ವಂತೆ. ಮದ್ದು ಹಾಕಿಲ್ಲ ಅಂದರೆ ನೆಂದೋಗ್ಬಿಡ್ತಿತ್ತಂತೆ ಸೀಗೆಕಾಯಿ ಬೀಜ ಎಲ್ಲ, ಅದನ್ನು ಹೇಳ್ತಾಯಿದ್ರು. ಆಮೇಲೆ ಹುರುಳಿಕಾಳನ್ನು ನೆನೆ ಹಾಕ್ತಿದ್ರು. ಎರಡನ್ನೂ ನೆನೆ ಹಾಕಿ ನೋಡಿ ಕನ್ಫರ್ಮ್ ಮಾಡಿಕೊಂಡು ಆಮೇಲೆ ಬೇರೆ ಕಡೆ ಹೋಗ್ಬಿಟ್ಟು ಮದ್ದು ತೆಗೆಸ್ತಾಯಿದ್ರು. ಖಂಡಿತವಾಗ್ಲೂ ಇದು ಸರ್ವೇ ಸಾಮಾನ್ಯ ಸಿಟಿಗಳಲ್ಲೂ ಇದೆ, ಹಳ್ಳಿಗಳಲ್ಲೂ ಇದೆ. ಜೋಪಾನ, ಅದು ಕುಡಿಯೋ ನೀರಾಗಿರ್ಬೋದು, ಬೇಕ್ರಿ ಐಟಮ್ ಆಗಿರ್ಬೋದು, ಪಾನಿಪುರಿ ಆಗಿರ್ಬೋದು, ಗೋಬಿ ಮಂಚೂರಿಗಳಾಗಿರ್ಬೋದು, ಒಬ್ಬರ ಮನೆಯಲ್ಲಿ ಒಂದು ಲೋಟ ನೀರು ಕುಡಿಯೋದಕ್ಕೂ ಹೆದರಿಕೆ ಇವತ್ತಿನ ದಿನದಲ್ಲಿ. ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ತಾರೆ. ಆದರೆ ನನಗೆ ಗೊತ್ತಿರೋ ಅಷ್ಟು ಮಾತ್ರ ನಾನು ಹೇಳಿದ್ದೀನಿ. ಒಂದು ಲೋಟ ನೀರು ಕುಡಿಬೇಕಾದ್ರೂ ಯಾರೇನೇ ಕೊಟ್ಟು ತಿನ್ನಬೇಕಾದ್ರೂ ಮನಸ್ಸಲ್ಲಿ ಅಂದ್ಕೊಳ್ಳಿ, ಮದ್ದೇನಾದರೂ ಹಾಕಿದರು ಅಂತ ಅಂದ್ಕೊಂಡ್ರೆ ಸಾಕು, ಅದು ನಿಮ್ಮ ಹತ್ರನೂ ಸುಳಿಯೋದಿಲ್ಲ. ಅವ್ರು ಹಾಕಿದ್ರೂ ಸಹ ನಿಮ್ಮ ಹತ್ರ ಬರೋದಿಲ್ಲ. ನೀವೇನಾದರೂ ಬರ್ತಾಯಿದ್ದೀರಾ ಅವ್ರ ಮನೆಗೆ ಅಂತ ಗೊತ್ತಾಗಿ ಎಷ್ಟೇ ಲಾಟ್ಲುಗಟ್ಟಲೆ ಒಂದು ಚೆರಕಷ್ಟು ನೀವು ಅಡುಗೆ ಮಾಡಿ ಇಟ್ಟಿರಲಿ, ಮದ್ದನ್ನು ಯಾವುದು ಖಾರ ಇಡ್ಲಿಗೋ ದೋಸೆಗೋ ಹಾಕಿರಲಿ, ಆ ದೋಸೆ ನಿಮಗೆ ಬಂದು ಸೇರುತ್ತಂತೆ. ಇಂಥವ್ರಿಗೆ ಹೋಗಬೇಕು ಅಂದ್ಬಿಟ್ಟು ಹಾಕ್ಬಿಡ್ತಾರಂತೆ. ತಿಂಡಿಗಳಿಗೆ ವಡೆ, ಬಜ್ಜಿ, ಬೋಂಡ ಅವಕ್ಕೆಲ್ಲ ಹಾಕಿಟ್ಬಿಡ್ತಾರಂತೆ. ಇಂಥವ್ರ ಹೆಸರಿನವ್ರಿಗೆ ಹೋಗಬೇಕು ಅಂದಾಗ ಆ ಬಜ್ಜಿ ಬೋಂಡ ಆ ಹೆಸರಿನವ್ರಿಗೆ ಕೈಗೆ ಸಿಕ್ಕಿ ಅವ್ರಿಗೆ ತಲುಪುತ್ತಂತೆ ಅಂತ ಹಿರೀಕರು ಹೇಳೋರು. ಅದೆಷ್ಟು ಸತ್ಯನೋ ಸುಳ್ಳೋ ಗೊತ್ತಿಲ್ಲ. ಬಟ್ ಮದ್ದಾಕಿರೋರು ನೋಡಿದ್ದೀವಿ. ನಮ್ಮ ಮನೆಯವರು ನಮ್ಮ ಮಾವ ಮದ್ದು ಹಾಕಿಸ್ಕೊಂಡು ಒದ್ದಾಡ್ಬಿಟ್ಟಿದ್ದಾರೆ ಮಾತ್ರ. ಮದ್ದು ಹಾಕಿದಾಗ ಮಹದೇಶ್ವರನ ಬೆಟ್ಟಕ್ಕೆ ಹೋಗ್ತಿದ್ವಲ್ಲ, ಆವಾಗ ಹೋಟ್ಲುಗಳಲ್ಲಿ ಊಟ ಮಾಡಿಬಿಟ್ಟು ಆ ಥರ ತೊಂದರೆ ಆಗಿತ್ತು. ಜೋಪಾನ, ಎಲ್ಲೇ ಹೋದ್ರೂ ಜೋಪಾನ. ದೇವಸ್ಥಾನಗಳಲ್ಲಿ ಪ್ರಸಾದ ಸ್ವೀಕಾರ ಮಾಡೋದು ಬಿಟ್ಟು ಬೇರೆ ಇನ್ನೆಲ್ಲೇ ಊಟ ಕೊಡ್ತಾಯಿದ್ದಾರೆ, ಪ್ರಸಾದ ಕೊಡ್ತಾಯಿದ್ದಾರೆ, ಯಾರ್ದೋ ಹೋಟ್ಲಲ್ಲಿ ಊಟ ಮಾಡ್ತಾಯಿದ್ದೀವಿ, ತಳ್ಳೋ ಗಾಡಿ, ಅವ್ರು ತುಂಬ ಒಳ್ಳೆಯವರು, ನಗ್ನಗ್ತಾ ಮಾತಾಡಿದ್ರು. ಅವ್ರ ಮುಖ ನೋಡ್ರು ಕೆಟ್ಟವರು ಒಂದು ಸಲ ಅಂದ್ಕೊಂಡು ಮನಸ್ಸಲ್ಲಿ ಏನಾರು ಅಂದ್ಕೊಂಡು ಯಾಮಾಡಿ ತಿಂತು ಅಂದರೆ ಅವರ ಮನಸ್ಸು ಮುಖದಲ್ಲಿರೋ ಹಾಗೆ ಮನಸ್ಸು ಯಾರಿಗೂ ಇರೋದಿಲ್ಲ ಅಲ್ವಾ? ಮುಖ ನೋಡಿ ಯಾವತ್ತೂ ಮೊಳ ಹಾಕಬಾರ್ದು, ನೆನಪಲ್ಲಿ ಇಟ್ಕೊಳ್ಳಿ. ಯಾವತ್ತೇ ಆಗಲಿ ಪರ್ಸಲ್ಲಿ ಒಂದೆರಡು ಏಲಕ್ಕಿಕಾಯಿ ಇಟ್ಕೊಂಡೋಗಿರಿ. ಊಟ ಆದ ತಕ್ಷಣ ಬಾಯಿಗೆ ಹಾಕ್ಕೊಂಬಿಡಿ. ಏನಾದರೂ ಮದ್ದು ಹಾಕಿದರೆ ಬೆಳಗ್ಗೆ ಎದ್ದ ತಕ್ಷಣ ನೀಟಾಗಿ ಹೊಟ್ಟೆ ಕ್ಲೀನ್ ಆಗಿಬಿಡುತ್ತೆ. ಗೊತ್ತಾಗುತ್ತೆ ನಿಮಗೆ ಹೊಟ್ಟೆ ಗುಡುಗುಡು ಅನ್ನೋ ಶುರು ಆಗೋದು, ವಾಶ್ರೂಮ್ಗೆ ಹೋಗಬೇಕು ಅಂತ ಅನಿಸೋದು, ಎಲ್ಲೇ ಇದ್ರೂ ವಾಶ್ರೂಮ್ಗೆ ಹೋಗಬೇಕು ಅನ್ನಿಸ್ಬಿಡುತ್ತೆ. ಓ, ಊಟದಲ್ಲಿ ಏನೋ ಮಿಕ್ಸ್ ಮಾಡಿದ್ದಾರೆ ಅಂತ ಫಿಕ್ಸ್ ಮಾಡಿ ತಿಳ್ಕೊಂಬಿಡಿ, ಅಷ್ಟೇ ನಾನು ಹೇಳೋದು. ಬನ್ನಿ, ಆಲೂಗೆಡ್ಡೆ ಪಲ್ಯ ಮಾಡಾಯಿತು. ಅಜ್ವೈನ್ ಹಾಕ್ತಾಯಿದ್ದೀನಿ ಆಲೂಗೆಡ್ಡೆ ಪಲ್ಯಕ್ಕೆ, ಯಾಕೆಂದರೆ ವಾಯು ಅಲ್ವಾ, ಆ ಕಾರಣಕ್ಕೋಸ್ಕರ. ಇವತ್ತಿನ ವಿಡಿಯೋ ಸಿಂಪಲ್ ವಿಡಿಯೋ ಆಗಿರುತ್ತೆ, ತುಂಬ ಚಿಕ್ಕ ವಿಡಿಯೋ, ಲಾಂಗ್ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ನಾನು ಬ್ಯುಸಿ ಇದ್ದೀನಿ. ಆದರೆ ಹಾಗೆ ಬಿಡೋಕ್ಕೂ ಆಗಲ್ಲ ಅಲ್ವಾ, ವಿಡಿಯೋ ಹಾಕ್ತಾ ಇರಬೇಕು. ಯಾವುದಾದ್ರೂ ಒಂದು ಹಾಕ್ತಾಯಿದ್ರೆ ನಮಗೂ ಸಮಾಧಾನ. ಒಂದ್ಸಲಿ ನಾವು ಯೂಟ್ಯೂಬ್ ಶುರು ಮಾಡ್ತು ಅಂತಂದರೆ ಮನಸ್ಸೆಲ್ಲ ಯೂಟ್ಯೂಬ್ ಕಡೆನೇ ಇರುತ್ತೆ, ಮನೆ ಕಡೆ ಅಂತೂ ವಾಲೋದೇ ಇಲ್ಲ. ಮನೆ ಕೆಲಸ ಇವೆಲ್ಲ ಬೇಡವೇ ಬೇಡ ಅನ್ನಿಸ್ಬಿಡುತ್ತೆ. ಯೂಟ್ಯೂಬ್ಗೆ ಅಷ್ಟೊಂದು ಅಡಿಕ್ಟ್ ಆಗಿಬಿಡ್ತೀವಿ ಯಾರೇ ಆದ್ರೂ. ಫಸ್ಟ್ ಫಸ್ಟು ಸ್ವಲ್ಪ ಕಷ್ಟ ಆಗುತ್ತೆ, ಹೋಗ್ತಾ ಹೋಗ್ತಾ ಬೇಕಾದ ಕಂಟೆಂಟ್ಗಳು ತನಗೆ ತಾನೇ ಸಿಗ್ತಾ ಹೋಗುತ್ತೆ. ಖಂಡಿತ ಮುಖ ತೋರಿಸಿ ನಾನು ಯೂಟ್ಯೂಬ್ ಮಾಡಬೇಕು ಅಂದ್ಕೊಂಡು ಏನಾದರೂ ಯಾರಾದರೂ ಪ್ರಯತ್ನ ಪಡ್ತಿದ್ರೆ ಖಂಡಿತ ಇವಾಗಲಿಂದನೇ ಶುರು ಮಾಡಿ. ನೀವು ಯಾವ ರೀತಿ ಯೂಟ್ಯೂಬ್ ಮಾಡೋದು, ಚಾನಲ್ನ ತಮ್ನೈಲ್ ಯಾವ ಥರ ಮಾಡ್ಕೋಬೇಕು, ಯಾವ ರೀತಿ ತಮ್ನೈಲ್ ಮಾಡಿದ್ರೆ ಯಾವ ರೀತಿ ಆಗುತ್ತೆ, DPಗೆ ಯಾವ ರೀತಿ ಪೋಸ್ಟ್ ಹಾಕಬೇಕು, ಏನೇನು ಮಾಡಿದ್ರೆ ಕಾಪಿರೈಟ್ ಹೆಂಗೆ ಬರುತ್ತೆ, ಯಾವ ರೀತಿಯಾಗಿ ಮಾಡಿದ್ರೆ ನಿಮಗೆ ನಿಮ್ಮನ್ನ ಯೂಟ್ಯೂಬಿಂದನೇ ತೆಗೆದಾಕ್ತಾರೆ, ಇದನ್ನೆಲ್ಲ ಮಾಹಿತಿನ ಸುಮಾರು ವೀಡಿಯೋಗಳು ಮಾಡಿದ್ದಾರೆ. ಲಕ್ಕಿ ಲಿಕೇಶ್ ಆಗಿರ್ಬೋದು, ಟೆಕ್ಕಿ ಕನ್ನಡ ಅವರೆಲ್ಲ ಮಾಡಿದ್ದಾರೆ. ಖಂಡಿತ ಅವ್ರುಗಳು ಚಾನಲ್ಗೆ ಹೋಗಿ ನೋಡಿ, ನಿಮ್ಗೆ ಬೇಕಾಗಿರೋ ಮಾಹಿತಿ ಅಂತೂ ಖಂಡಿತ ಸಿಗುತ್ತೆ. ಹಾಗೆಯೇ ನೆನ್ನೆ ದೋಸೆಗೆ ಯಾವ ರೀತಿ ಹದದಲ್ಲಿ ಹಾಕಿದೆ ನೋಡಿ, ಆ ಹದದಲ್ಲಿ ಹದ ಇಟ್ಕೊಂಡು ನೀವೇನಾದರೂ ಮೆಜರ್ಮೆಂಟ್ ಇಟ್ಕೊಂಡು ದೋಸೆಗೆ ಹಾಕಿದ್ರೆ ಮಸಾಲೆ ದೋಸೆ ಥರ ದೋಸೆ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ ದೋಸೆ ಮಾತ್ರ. ನಾನು ಹೇಳಿರೋ ಮೆಜರ್ಮೆಂಟಲ್ಲಿ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗೂ ಇರುತ್ತೆ. ನನಗಂತೂ ಇವತ್ತು ತುಂಬಾ ಇಷ್ಟ ಆಯಿತು, ತುಂಬ ಕ್ರಿಸ್ಪಿಯಾಗಿ ಬರ್ತಾಯಿತ್ತು. ಸರ್ವೇ ಸಾಮಾನ್ಯ ನಾನು ಅನ್ನ ಹಾಕಿದ್ರೆ ಕ್ರಿಸ್ಪಿಯಾಗಿ ಮಾಡ್ಕೊಂಡು ತಿನ್ನೋಕ್ಕೆ ಇಷ್ಟಪಡೋದಿಲ್ಲ, ಮೃದುವಾಗಿರಬೇಕು. ಬಟ್ ಅವಲಕ್ಕಿ ಹಾಕಿದ್ನಲ್ಲ, ಹಾಗಾಗಿ ಕ್ರಿಸ್ಪಿಯಾಗಿ ತುಂಬ ಗರಿಗರಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಆಲೂಗೆಡ್ಡೆ ಪಲ್ಯದ ಜೊತೆಗಂತೂ ಒಳ್ಳೆ ಕಾಂಬಿನೇಷನ್ ಆಗಿತ್ತು ಸ್ನೇಹಿತರೆ. ಹಾಗೆ ಹುಷಾರು ಮಕ್ಕಳು ಮರಿ, ನೀವೇ ಆಗಲಿ ಗಂಡನೇ ಆಗಲಿ ಏನೇ ಆಗಲಿ, ಸ್ವಲ್ಪ ಊಟ ಸೇರ್ತಾ ಇಲ್ಲ ಅಂತಂದರೆ, ವಾಂತಿ ಆಗ್ತಾಯಿದೆ ಅಂತಂದರೆ, ಹೊಟ್ಟೆ ಉಬ್ಬರಿಸ್ಕೊಂಡಂಗಾಗಿದೆ ಅಂತಂದರೆ ಫಸ್ಟು ಅವ್ರಿಗೆ ಕಾಲು ಬರೆ ಹಾಕಿ, ಕುಡ್ಲುನ ಒಲೆಯ ಮೇಲೆ ಇಟ್ಟು ಕೆಂಪು ಕಾಯಿಸ್ಕೊಂಡು ಕಾಲು ಬರೆ ಹಾಕ್ತಾರಲ್ಲ ಆ ಥರ ಹಾಕಿ ನೋಡಿ, ಕಾಲು ಧೂಳಾಗಿದ್ರು ಆ ಥರ ಆಗುತ್ತೆ. ಅದಾದಮೇಲೆ ಅದು ಕಮ್ಮಿ ಆಗಲಿಲ್ಲ ಅಂತಂದರೆ ನೀವು ಇದನ್ನು ಹುರುಳಿಕಾಳು ನೆನೆ ಹಾಕಿ ನೋಡಿ. ಹುರುಳಿಕಾಳು ಸಂಪೂರ್ಣವಾಗಿ ಕಪ್ಪಾಗಿರುತ್ತೆ. ತಕ್ಷಣ ತಡ ಮಾಡೋಕ್ಕೆ ಹೋಗಬೇಡಿ. ಯಾವುದೇ ಮೆಡಿಷನ್ ಇಲ್ಲ ಇದಕ್ಕೆ, ಡಾಕ್ಟ್ರ್ ಮೆಡಿಷನ್ ಅಂತೂ ಖಂಡಿತ ಕೊಡ್ಸೋಕೆ ಹೋಗಬೇಡಿ. ಡಾಕ್ಟರ್ ಮೆಡಿಷನ್ ಇಲ್ಲ. ಏನಾದರೂ ನೀವು ಮರೆತು ತೆರೆತು ಬಿಡ್ತು ಅಂತಂದರೆ ಜೀವಕ್ಕೆ ಅಪಾಯ. ಮದ್ದು ಅಂತನ್ನೋದು ಅಷ್ಟು ಸುಲಭದ ಮಾತಲ್ಲ ಮದ್ದು.
ಜೀವನೇ ತಗೊಂಡು ಹೊರ್ಟೋಗ್ಬಿಡುತ್ತೆ. ಅದ್ರ ಮೇಲೆ ಕೂದಲು ಬೆಳೆದ್ರಂತೂ ಯಾರೂ ಅವರನ್ನು ಬದುಕ್ಸೋಕೆ ಆಗೋದಿಲ್ಲ ಅಂತ ಹೇಳ್ತೀನಿ. ಸ್ನೇಹಿತರೆ, ಈ ನನ್ನ ಪುಟ್ಟ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ ಇದ್ದೀನಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ. ಜೋಪಾನ, ಎಲ್ಲೋದ್ರೆ ಎಲ್ಲಿ ಬಂದ್ರೂ ಜೋಪಾನ, ಮನಸ್ಸಲ್ಲಿ ಹೇಳ್ಕೊಂಡ್ರೆ ಸಾಕು ಮದ್ದು ಹಾಕಿದಾರಾ ಅಂತ. ಮೆಡಿಷನ್ ಇಲ್ಲ ಇದಕ್ಕೆ, ಇಂಗ್ಲೀಷ್ ಮೆಡಿಷನ್ ಅಂತ ಖಂಡಿತ ಯಾರೂ ಕೊಡೋದಿಲ್ಲ. ಆಯುರ್ವೇದದಲ್ಲಿ ಹೋಗಬೇಡಿ, ಎಲ್ಲೂ ಹೋಗಬೇಡಿ, ನಾಟಿ ವೈದ್ಯರೇ ಮಾತ್ರ ಇದಕ್ಕೆ ಔಷಧಿ ಕೊಡೋಕ್ಕೆ ಸಾಧ್ಯ. ಯಾಕೆಂದರೆ ತುಂಬ ಜನ ಇಂಗ್ಲೀಷ್ ಮೆಡಿಷನ್ಗೆ ಹೋಗ್ಬಿಟ್ಟು ಪ್ರಾಣ ಕಳ್ಕೊಂಡಿದ್ದಾರೆ. ಕಾರಣ ಏನಂತಂದರೆ, ಮದ್ದು ಅಂದರೆ ಏನು ಅಂತಂದ್ರೇ ಡಾಕ್ಟ್ರಿಗೆ ಗೊತ್ತಿರೋದಿಲ್ಲ, ನಗ್ತಾರೆ ಅವರು ಮದ್ದು ಅಂತಂದರೆ ಏನು ಅಂತ. ಮದ್ದಲ್ಲಿ ನಾನಾ ರೀತಿಯಾಗಿ ಮದ್ದುಗಳು ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ.